ಮಹಾ ದುಷ್ಟ ರಕ್ಷಾ ಯಂತ್ರವನ್ನು ಮನೆಯಲ್ಲಿಟ್ಟು ಪ್ರತಿಷ್ಠಾಪನೆ ಮಾಡುವುದರಿಂದ ಅನೇಕ ದೋಷಗಳು ನಿವಾರಣೆ ಆಗುತ್ತೆ. ದುಡ್ಡು ಕಾಸಿನ ವಿಚಾರದಲ್ಲಿ ಆಗುವಂತಹ ಸಮಸ್ಯೆಗಳು ಕೂಡ ಕಾಲ ಕಾಲಕ್ಕೆ ತಕ್ಕ ಹಾಗೆ ಬಗೆಹರಿದು ಹೋಗುತ್ತದೆ. ಮನುಷ್ಯನ ಜೀವನದಲ್ಲಿ ಬರಬಹುದಾದಂತಹ ಯಾವುದೇ ದೋಷಗಳಿದ್ದರೂ ಕೂಡ ನಿವಾರಣೆ ಆಗುತ್ತದೆ. ಈ ಯಂತ್ರವನ್ನು ಪೂಜೆ ಮಾಡುವುದರಿಂದ ಅನಾರೋಗ್ಯ ದೂರವಾಗಿ ಉತ್ತಮ ಆರೋಗ್ಯವನ್ನು ಪಡೆದುಕೊಳ್ಳಲು ಸಹಕಾರಿಯಾಗುತ್ತದೆ. ಔಷಧಿಯನ್ನು ತೆಗೆದುಕೊಂಡವರು ಅನಾರೋಗ್ಯ ದೂರ ಆಗದೇ ಇರುವವರು ಔಷಧಿಗಳನ್ನು ತೆಗೆದುಕೊಳ್ಳುವುದರೊಂದಿಗೆ ಈ ಯಂತ್ರವನ್ನು ಇಟ್ಟು ಪೂಜೆ ಮಾಡುವುದರಿಂದ ಎಂತಹದೇ ಅನಾರೋಗ್ಯ ಇದ್ದರೂ ಕೂಡ ನಿವಾರಣೆ ಆಗುತ್ತದೆ. ಈ ಯಂತ್ರದ ಜೊತೆ ಮಂತ್ರವನ್ನು ಪಠನೆ ಮಾಡುವುದರಿಂದ ಆಗುವ ಪ್ರಯೋಜನಗಳನ್ನು ನೋಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಒಂದು ಲೈಕ್ ಮಾಡಿ. ನಾವು ನೀಡುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ದೋಷ ನಿವಾರಣಾ ಯಂತ್ರವನ್ನು ಎಷ್ಟೋ ಕೆಲಸಗಳು ಪ್ರಾರಂಭದ ಮಧ್ಯದಲ್ಲಿ ನಿಂತು ಹೋಗಿದ್ದರೆ ಇದನ್ನು ಪೂಜೆ ಮಾಡಬೇಕು. ಉದಾಹರಣೆಗೆ ವಿದ್ಯಾಭ್ಯಾಸ, ವಿವಾಹ, ಕೆಲಸ, ವ್ಯಾಪಾರ, ಪ್ರಯಾಣಗಳಲ್ಲಿ ಅರ್ಧಕ್ಕೆ ನಿಂತು ಹೋಗಿದ್ದರೆ ಈ ಪ್ರಯೋಗದಿಂದ ದೋಷ ನಿವಾರಣೆ ಆಗಿ ಸುಖ, ಯಶಸ್ಸು ವೃದ್ಧಿಯಾಗುತ್ತದೆ. ಈ ಯಂತ್ರವನ್ನು ಮಂತ್ರದಿಂದ ನಮ್ಮ ಕೀರ್ತಿ, ಗೌರವ, ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ, ಯಾವುದೇ ಕ್ಷೇತ್ರದಲ್ಲಾಗಲಿ ಸಕಲ ಕೀರ್ತಿ, ಪದವಿ, ಸನ್ಮಾನ ಮತ್ತು ಉನ್ನತ ಸ್ಥಾನಕ್ಕೆ ಹೋಗಲು ಪ್ರಯೋಜನವಾಗುತ್ತದೆ. ಹಾಗೂ ಯಾವುದಾದರೂ ಪೊಲೀಸ್ ಕೇಸ್ ಆಗಿದ್ದರೆ, ಕೋರ್ಟ್ ಕೇಸ್ಗಳಂತಹ ದೋಷಗಳು ಆಗಿದ್ದರೆ ದೋಷ ನಿವಾರಣಾ ಯಂತ್ರವನ್ನು ಪೂಜೆ ಮಾಡಿ ಮನೆಯಿಂದ ಹೋಗುವುದರಿಂದ ಯಾವುದೇ ಪೊಲೀಸ್ ಕೇಸ್ ಆಗಿರ್ಬೋದು, ಕೋರ್ಟ್ ಕೇಸ್ ಆಗಿರಬಹುದು, ಎಲ್ಲವೂ ನಿಮ್ಮಂತೆ ಆಗುತ್ತದೆ. ಮನೆಯಲ್ಲಿ ಆಗಿರುವಂತಹ ಮಾಟಮಂತ್ರ ದುಷ್ಟ ದೋಷಗಳಿಂದಲೂ ಕೂಡ ನಿವಾರಣೆ ಆಗುತ್ತದೆ. ತಿಂಡಿ ಊಟದ ನಂತರ ತಕ್ಷಣವೇ ವಾಂತಿ ಆಗುವುದು ನಿವಾರಣೆ ಆಗುತ್ತದೆ. ಈ ಮಂತ್ರದಿಂದ ಪಾದಗಳು ನೋವು ಚುಚ್ಚಿದಂತಾಗುವುದು ನಿವಾರಣೆ ಆಗುತ್ತದೆ. ಶುಗರು, BP ಇದ್ದರೂ ಕೂಡ ನಾರ್ಮಲ್ ಕಂಡೀಷನಿಗೆ ಬರುತ್ತದೆ. ಆದರೆ ವೈದ್ಯರು ಹೇಳಿದಂತಹ ಮಾತ್ರೆಗಳನ್ನು ಮಾತ್ರ ನಿರಾಕರಣೆ ಮಾಡಬೇಡಿ. ಊಟದ ಪಥ್ಯವನ್ನು ಕೂಡ ನಿರಾಕರಣೆ ಮಾಡಬಾರದು. ಮನೆಯಲ್ಲಿ ಆಗುವಂತಹ ಯಾವುದೇ ಜಗಳ ತೊಂದರೆಗಳು ಇದ್ದರೂ ಕೂಡ ದೋಷ ನಿವಾರಣಾ ಯಂತ್ರವನ್ನು ಮನೆಯಲ್ಲಿಟ್ಟು ಪ್ರತಿನಿತ್ಯ ಪೂಜೆ ಮಾಡಿಕೊಂಡು ಬನ್ನಿ. ನಿಮ್ಮ ಮನೆ ಅದ್ಭುತವಾದ ಲಾಭದಿಂದ ಉದ್ಧಾರವಾಗುತ್ತದೆ. ಮನೆಯ ಏಳಿಗೆ ಆಗುತ್ತದೆ. ಸಿರಿ ಸಂಪತ್ತು ಹೆಚ್ಚಾಗುತ್ತದೆ. ಮನೆಯಲ್ಲಿ ಶಾಶ್ವತ ನೆಮ್ಮದಿ ನೆಲೆಸುತ್ತದೆ. ಈ ದೋಷ ನಿವಾರಣಾ ಯಂತ್ರ ಎಲ್ಲಿ ಸಿಗುತ್ತೆ ಅನ್ನೋದಾದರೆ ಪ್ರಧಾನ ತಾಂತ್ರಿ ಕೀರ್ತಿ ಪ್ರಸಾದ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ, ಉಚಿತವಾಗಿ ಅವರು ನಿಮಗೆ ಅದನ್ನು ನೀಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀವಿ. ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಹೆಸರನ್ನು ಕಮೆಂಟಲ್ಲಿ ತಿಳಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ರಿಪ್ಲೈ ಮಾಡ್ತೀವಿ. ಧನ್ಯವಾದಗಳು.